ಸೊ ಬಂದ್ರೆ ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ ಸಕ್ಸಸ್ಫುಲ್ ಯೂಟ್ಯೂಬರ್ನ ಗುಣಲಕ್ಷಣಗಳೇನು ಅಂತ ನೀವು ನೋಡಿರ್ತೀರ. ತಮಿಳಲ್ಲಿ ಏನೆಲ್ಲ ಇರಬೇಕು ಕ್ವಾಲಿಟೀಸ್ ಒಬ್ಬ ಸಕ್ಸಸ್ಫುಲ್ ಯೂಟ್ಯೂಬರ್ಗೆ. ಏನು ಅಂದ್ರೆ ಭರತ್, ಯಾವ ರೀತಿ ಇರ್ಬೇಕು ಗುಣಲಕ್ಷಣಗಳು? ನಾವು ಹೋಗ್ಬಿಟ್ಟು ಒಂದು ದೊಡ್ಡ ಯೂಟ್ಯೂಬರ್ಗೆ ಅಥವಾ ನಮ್ಮ ಯೂಟ್ಯೂಬರ್ ಚಾನಲ್ thank you for the hundred subscribers ಅಂತ ಹಾಕೋದಾ, ಅಥವಾ ನಾವು ಹೋಗ್ಬಿಟ್ಟು ಯಾವ್ದೋ ಲೈವಲ್ಲಿ ನಾನು ಕನೆಕ್ಟ್ ಆಗ್ತೀನಿ ನೀವು ಕನೆಕ್ಟ್ ಆಗಿ ಅನ್ನೋದ ಸಕ್ಸಸ್ಫುಲ್ ಯೂಟ್ಯೂಬರ ಲಕ್ಷಣನ, ಅಥವಾ ಅವ್ರು ಯಾರೋ ಏನೋ ಮಾಡಿದ್ದಾರೆ ಹಾಡು ಹೇಳಿದ್ದಾರೆ ನಾನು ಹಾಡು ಹೇಳ್ತೀನಿ, ಅವ್ರು ಯಾರೋ ಬಿಗ್ ಬಾಸ್ ಬಗ್ಗೆ ಮಾಡಿದ್ದಾರೆ ನಾನು ಬಿಗ್ ಬಾಸ್ ಬಗ್ಗೆ ಹೇಳ್ತೀನಿ, ಅವ್ರೇನೋ ಇದ್ರ ಬಗ್ಗೆ ರಿವ್ಯೂ ಮಾಡ್ತಿದ್ದಾರೆ ಅವ್ರು ಚೆನ್ನಾಗಿ ವ್ಯೂಸ್ ಹೋಗ್ತಿದ್ದಾರೆ ನಾನು ಅದೇ ಮಾಡ್ತೀನಿ ಅನ್ನೋದು ಇದೇನೋ ಗುಣಲಕ್ಷಣಗಳು.
ಹ್ಮ್
ಏನು ಗುಣಲಕ್ಷಣ ಯೂಟ್ಯೂಬರ್ಸ್ ಏನು ಹೇಳಕ್ ಹೊರಟಿದ್ಯಾ ನಮ್ಮ ವ್ಯೂವರ್ಸ್ಗೆ?
ಇದೆಲ್ಲ ಗುಣಲಕ್ಷಣಗಳೇ ಎಲ್ಲ ಸಕ್ಸಸ್ಫುಲ್ ಯೂಟ್ಯೂಬರ್ಸ್ ಎಲ್ಲ.
ಹ್ಮ್
ಏನೇನ್ ಗುಣಲಕ್ಷಣ ಅಂದ್ರೆ ಮೂರ್ ಗುಣಲಕ್ಷಣ ಇದೆ. ಈ ಮೂರು ಗುಣಲಕ್ಷಣ ನಿಮ್ಮ ಹತ್ರ ಇತ್ತ ಅಂತ ಅಂದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಿ ಆಗ್ತೀರ.
ಏನೇನು ಬರುತ್ತದು ಮೂರು ಗುಣಲಕ್ಷಣಗಳು?
ಮೊದಲು ಬಂದ್ಬಿಟ್ಟು ಕನ್ಸಿಸ್ಟೆನ್ಸಿ.
ಕನ್ಸಿಸ್ಟೆನ್ಸಿ ಅಂದ್ರೆ ಕಂಟಿನ್ಯೂ ಆಗಿ ಒಂದು ಒಂದು ವಿಡಿಯೋ ಹಾಕೊಂಡು ಹೋಗೋದು.
ಹೌದು.
ಹಾ ಓಕೆ, ಒಂದಾಯ್ತು. ಎರಡನೇದು
ಎರಡನೇದು ಬಂದ್ಬಿಟ್ಟು ಪೇಷನ್ಸ್, ತಾಳ್ಮೆ.
ತಾಳ್ಮೆ. ಅಂದ್ರೆ ತಾಳಿಯನ್ನು ಬಾಳೆಯನ್ನು. ಇದು ನಾವು ಆಲ್ರೆಡಿ ಎಷ್ಟೋ ಸತಿ ವಿಡಿಯೋದಲ್ಲಿ ಹೇಳಿದೀವಿ.
ಹೌದು.
ಅಂದ್ರೆ ತಾಳ್ಮೆ ಇರಬೇಕು ಯೂಟ್ಯೂಬಲ್ಲಿ ಆಗ್ಬೇಕು ಅಂದ್ರೆ. ಏನ್ ಒಂದೇ ದೇಶ ಒಂದ್ ತಿಂಗಳಿಗೆ ಯೂಟ್ಯೂಬರ್, ಎರಡು ತಿಂಗಳಿಗೆ ಯೂಟ್ಯೂಬರ್ ಆಗಕ್ಕಾಗಲ್ಲ, ಅರ್ಥ ಆಯ್ತಾ? ಇಲ್ಲಿ ನಾವು ನಮ್ಮ ವ್ಯೂವರ್ಸ್ನ ಸಂಪಾದನೆ ಮಾಡೋ ಗಂಟ, ನಾವು ಏನು ಅಂತ ಜನಕ್ಕೆ ಅರ್ಥ ಆಗೋ ಗಂಟ, ಅವರು ನಮ್ಮನ್ನ ಇಷ್ಟಪಡೋ ಗಂಟ ಕಷ್ಟಪಡಬೇಕು, ಅರ್ಥ ಆಯ್ತಾ? ತಾಳ್ಮೆಯಿಂದ ಕಷ್ಟಪಡಬೇಕು. ಓಕೆ, ಮೂರನೇದು
ಮೂರನೇ ಬಂದ್ಬಿಟ್ಟು ಕ್ರಿಯೇಟಿವಿಟಿ.
ಕ್ರಿಯೇಟಿವಿಟಿ. ಓ ಅದೇನು ಕ್ರಿಯೇಟಿವಿಟಿ ಅಂದ್ರೆ, ಓ ಅದೇ ನಾನು ಸಬ್ಸ್ಕ್ರೈಬ್ ಮಾಡಿ ನಾನು ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ಲರಿಗೂ ಆಗ್ತಿರಲ್ಲ ಕಮೆಂಟ್, ಅದೇನಾ?
ಅದಲ್ಲ ಪಾಪ, ಈಗ ಉದಾಹರಣೆಗೋಸ್ಕರ ನಾನು ನೀವೀಗ ಟೆಕ್ನಾಲಜಿ ಬಗ್ಗೆ ಸೇರ್ಕೊಂಡು ವಿಡಿಯೋಸ್ ಮಾಡ್ತೇವೆ ಅಂದ್ರೆ ಅಪ್ಪ ಮಗ ಸೇರ್ಕೊಂಡು ಟೆಕ್ನಾಲಜಿ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡ್ತಾ ಇದೀವಿ, ಯೂಟ್ಯೂಬ್ ಇನ್ಫಾರ್ಮೇಶನ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದೀವಿ.
ಹಾಂ ಓಕೆ.
ಸೊ ಇದೊಂದು ಯೂನಿಕ್ ತರ ಇದು, ಈ ತರ ಯಾರು ಮಾಡಿಲ್ಲ.
ಹ್ಮ್
ಇನ್ಫ್ಯಾಕ್ಟ್ ಹೇಳ್ಬೇಕಂತಂದ್ರೆ ಇಡೀ ಜಗತ್ತಿನಲ್ಲಿ ಈ ತರ ನಮ್ ತರ ಒಂದು ಐಡಿಯಾ ಮಾಡ್ಕೊಂಡು ಈ ತರ ಒಂಥರ ಯೂನಿಕ್ ಆಗಿ ಡಿಫ್ರೆಂಟ್ ಆಗಿ ವಿಡಿಯೋಸ್ ಮಾಡ್ತಿಲ್ಲ. ಇದು ಕ್ರಿಯೇಟಿವಿಟಿ.
ಹ್ಮ್ ಓಕೆ.
ಇದ್ರ ಜೊತೆಗೆ ನೀವು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಇಂಟರ್ವ್ಯೂ ನೋಡಿ ಹೆಂಗಿರುತ್ತೆ ಅಂತ, ಇದ್ರ ಜೊತೆಗೆ ಅವ್ರದ್ದು ಎಡಿಟಿಂಗ್ ಸ್ಟೈಲ್ ಎಲ್ಲ ನೋಡಿ ಹೆಂಗಿರುತ್ತೆ ನೋಡಿ, ಸ್ಟೈಲು, ರೀತಿ, ಇದೆಲ್ಲ based on creativity.
S, creativity ಅಂದ್ರೆ ನಿಮ್ಮದೇ ಆದ ಒಂದು ಕ್ರಿಯೇಟಿವಿಟಿ ಇಲ್ಲಿಂದ ಬರ್ಬೇಕು ಈಚೆಗೆ. ಹೆಂಗೆ ನಾ ಹೇಳ್ದನ ಬರತ್ತಾ, ನಾನು ಬರ್ತಾ ಕುತ್ಕೊಂಡು ಮಾಡೋದು ಯಾರು ಮಾಡ್ತೀರಾ ಇಂಡಿಯಾದಲ್ಲಿ? ಯಾರೂ ಇಲ್ಲ. ಅಪ್ಪ ಮಕ್ಕಳು ಈ ತರ ಯೂಟ್ಯೂಬ್ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಿರೋದು ಮೊದಲೇ ಟೈಮ್ ನಾವೇ ಕನ್ನಡದಲ್ಲಿ ಇದನ್ನ ತಂದಿದ್ದು ಅಲ್ವಾ? ಇಲ್ಲಿ ಮಗ ಕ್ವಶನ್ ಕೇಳೋದು, ಇಲ್ಲಿ ನಾನು ಕ್ವಶನ್ ಕೇಳೋದು, ಇಲ್ಲ ಮಗ ಉತ್ತರ ಕೊಡೋದು, ಇಲ್ಲ ಮಗ ಕ್ವಶನ್ ಕೇಳೋದು ನಾನು ಉತ್ತರ ಕೊಡೋದು, ಇವೆರಡರಿಂದ ನಿಮಗೆ ಉಪಯೋಗ ಆಗುತ್ತೆ ಅಲ್ವಾ? ಈ ತರ ಮಾಡ್ತಿದ್ದೀರಾ? ಯಾವ ಯೂಟ್ಯೂಬರು ಮಾಡ್ತಿಲ್ಲ. ಇದು ಹೇಳೋದು ಒಂದು ಕ್ರಿಯೇಟಿವಿಟಿ ಅಂದ್ರೆ. ನಾವೇ ನಾವೇ ಒಂದು ಕ್ವಶನ್ ಹಾಕೊಂಡು ಇಲ್ಲಿ ಯಾರ್ದೋ ಒಂದು ಚಾನಲ್ ಪ್ರಾಬ್ಲಮ್ ಇಟ್ಕೊಂಡು ಹೇಗೆ ಸಾಲ್ವ್ ಮಾಡೋದು, ಹೇಗೆ ಅಪ್ಡೇಟ್ ಬಂದುತ್ತೆ, ಈ ರೀತಿ ಎಲ್ಲ ವಿಡಿಯೋ ಮಾಡಿ ನಿಮ್ಗೆ ಎತ್ಕೊಂಡು ಹೋಗ್ತಿದ್ಯಲ್ಲ ಯೂಟ್ಯೂಬರ್ಸ್, ಕನ್ನಡ ಯೂಟ್ಯೂಬರ್ಸ್ನ ಈ ರೀತಿ ಎತ್ಕೊಂಡು ಹೋಗೋದಿಲ್ಲ, ಇದು ಒಂದು ಹೊಸ ಕ್ರಿಯೇಟಿವಿಟಿ ಹಾಗಲ್ವಾ? ಇದೇ ರೀತಿ ನೀವು ಒಂದು ಹೊಸ ಕ್ರಿಯೇಟಿವಿಟಿ ಮಾಡಬೇಕು. ಏನು, ಹೊಸದಾಗಿ ಏನೋ ಮಾಡೋದು ನೋಡ್ಬೇಕು. ಅದ್ ಬಿಟ್ಬಿಟ್ಟು ನೀವೇನ್ ಮಾಡ್ತೀರಾ, ಸೀದಾ ಹೋಗ್ತೀರಾ, ಹಾ ಅವಳು ಹಾಡು ಹೇಳಿ ತಮ್ನೇಲ್ ಹಾಕಿ ಅವಳು ವೈರಲ್ ಆಗ್ತೀರಾ ಚಾನಲ್. ನಾನು ನಾನು ಸೇಮ್ ಸಾಂಗ್ ಆಡ್ಬಿಟ್ಟು ನಾನು ಸಾಂಗ್ ಆಡ್ಬಿಟ್ಟು ನಾನು ತಮ್ನೇಲ್ ಹಾಕ್ಬಿಟ್ಟು ನಾನು ವೈರಲ್ ಆಗೋಣ. ಅಂದ್ರೆ ಇಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ ಎಲ್ಲಾರು ಕೂಡ ಮೆಟ್ಲು ಹತ್ತಾ ಇದೀವಿ. ನಾನು ಅಲ್ಲಿ ಹೋಗ್ಬೇಕು ಟಾಪ್ ಯೂಟ್ಯೂಬರ್ ಆಗು, ನಾನು ಅಲ್ಲಿ ಹೋಗಿ ಟಾಪ್ ಯೂಟ್ಯೂಬರ್ ಆಗ್ಬೇಕು ಅಂತ ಎಲ್ಲರೂ ಹತ್ತಾ ಇರ್ತೀವಿ. ಒಬ್ರು ಯಾರು ಮೇಲೆ ಇರ್ತಾರೆ, ಅವ್ರೇನ್ ಮಾಡ್ತಿರ್ತಾರೆ ನಾನು ಅದನ್ನೇ ಮಾಡೋದು. ಏನಾಗುತ್ತೆ, ಅವಳ ಕಾಲು ಹಿಡ್ಕೊಂಡು ನಾವ್ ಎಳ್ದಂಗೆ ಈ ಕಡೆ ಅವಳ ಜೊತೆ ಬೀಳೋದಲ್ದಿರ ಅವಳು ನಮ್ಮ ಮೇಲೆ ಬಿದ್ದು ನಾವು ಕೂಡ ತೆಳಗ್ ಹೋಗ್ತೀವಿ ಅನ್ನೋದು ನಮ್ಗೆ ಗೊತ್ತೇ ಆಗ್ತಾ ಇಲ್ಲ. ಏನಾಗುತ್ತೆ, ಎಲ್ಲಾರು ಅದೇ ತರ ಮಾಡಿದಾಗ ಯಾರ ಚಾನಲ್ ಹೋಗಲ್ಲ ಅಲ್ವಾ ಭರತ್?
ಹೌದು.
ಎಲ್ಲಾ ಕಂಟೆಂಟು ಬಿದ್ದೋಗ್ಬಿಡುತ್ತೆ. ಅರ್ಥ ಆಯ್ತಾ? ಅವ್ರು ಯಾರೋ ಬಿಗ್ ಬಾಸ್ ಬಗ್ಗೆ ಮಾಡಿದ್ರು ಕನ್ನಡ, ನಾನು ಬಿಗ್ ಬಾಸ್ ಬಗ್ಗೆ, ಎಲ್ಲರೂ ಬಿಗ್ ಬಾಸ್ ಬಗ್ಗೆ ಒಂದು ಹತ್ತು ಇಪ್ಪತ್ತು ಜನ ಮೂವತ್ತು ಜನ, ಅದ್ ನೂರು ಜನ ಗಂಟೆ ಹೊಲ್ಟೋಗುತ್ತೆ, ಇನ್ನೂರು ಜನ ಹೊಲ್ಟೋಗುತ್ತೆ, ಸಾವಿರ ಜನ ಹೊಲ್ಟೋಗುತ್ತೆ. ಏನಾಗುತ್ತೆ, ಯಾರು ನೋಡ್ತಾರೆ ಸಾವಿರ ಜನ ಕನ್ನಡ ಯೂಟ್ಯೂಬರ್ಸ್? ಫಸ್ಟೇ ನಮ್ ಕಡೆ ವ್ಯೂವರ್ಸ್ ಕಮ್ಮಿ. ಆ ಸಾವಿರ ಜನ ಬರೀ ಬಿಗ್ ಬಾಸ್ ಬಗ್ಗೆ ಮಾಡೋದು, ಆ ಸಾವಿರ ಜನನು ಆ ಹೇಳೋದು, ಆ ಸಾವಿರ ಜನ ಸೀರಿಯಲ್ ಅಂತೆ ಮಾಡೋದು, ಅದೇ ಸಾವಿರ ಜನನು ಮೂವಿ ರಿವ್ಯೂ ಮಾಡೋದಂತೆ ಕಾಂತಾರ ಬಗ್ಗೆ. ಈ ರೀತಿ ಅವಾಗ ಏನಾಗುತ್ತೆ, ಇನ್ನು ನಮ್ ನಮ್ಮ ಒಂದು ಏನ್ ಕನ್ನಡ ಕ್ರೀಡೆ ಇದಿರ್ತಾರಲ್ಲ ವ್ಯೂವರ್ಸ್, ಅವ್ರು ನಾವೇ ಕನ್ಫ್ಯೂಸ್ ಮಾಡ್ಬಿಡ್ತೀವಿ. ಯಾರ್ದು ವಿಡಿಯೋ ನೋಡ್ಲಿ ನಾನು ಅಂತ ಅವ್ರ ವ್ಯೂವರ್ಸ್ ಭರತ್ ನೋಡ್ಲಾ, ಜಗದೀಶ್ ನೋಡ್ಲಾ, ಜಗದೀಶನು ಕಾಂತಾರ ಮೂವಿ ರಿವ್ಯೂ ಮಾಡಿದಾನೆ, ಭರತನು ಕಾಂತಾರ ರಿವ್ಯೂ ಮಾಡಿದಾನೆ, ಯಾರ್ದು ನೋಡ್ಲಿ, ಆಯ್ತು ವಾಪ ಇಬ್ರದ್ದು ಬೇಡ ಅನ್ನೋ ತರ ಮಾಡ್ಬಿಡ್ತಾ ಇದೀವಿ ನಾವು ಕನ್ನಡದಲ್ಲಿ. ಇದರಿಂದ ನಮ್ಮ ವ್ಯೂವರ್ಸ್ನ ನಾವೇ ಹಾಳು ಮಾಡ್ಕೊಂತಾ ಇದೀವಿ. ಅರ್ಥ ಆಯ್ತಾ? ನಮ್ಮ ಓನ್ ಕ್ರಿಯೇಟಿವಿಟಿನೇ ಇಲ್ಲ ಇಲ್ಲಿ. ಓನ್ ಕ್ರಿಯೇಟಿವಿಟಿ ಇರಬೇಕು, ಅರ್ಥ ಆಯ್ತಾ? ಓನ್ ಕ್ರಿಯೇಟಿವಿಟಿ ಇದ್ದಾಗ್ಲೇನೆ ನಮ್ ಚಾನಲ್ ಗ್ರೋತ್ ಆಗೋದು. ಓ ಭರತ ಅಷ್ಟೇ ನೋಡಪ್ಪ, ಅವ್ರ ಅಪ್ಪ ಮಕ್ಳು ಹೆಂಗ್ ಮಾಡ್ತಾರೆ, ಏಯ್ ಅವ್ರು ನೋಡೋ ಹೆಂಗ್ ಮಾಡ್ತಾ ಇದಾರೆ ಅಲ್ವಾ, ಅಯ್ಯೋ ಅವ್ರು ನೋಡೋ ಜಯಲಕ್ಷ್ಮಿ ಹೆಂಗ್ ಮಾಡ್ತಿದ್ದಾಳೆ, ಡಿಫ್ರೆಂಟ್ ಆಗಿದೆ, ಅವ್ರದ್ದು ಎಡಿಟಿಂಗ್ ನೋಡ್ದೆ ಹೆಂಗಿತ್ತು, ಅಪ್ಪ ಅಂತ ಒಂದ್ ಹಿಂಗ್ ಹೋಗುತ್ತೆ, ಹಿಂಗೆಲ್ಲ ಬರುತ್ತೆ. ಎಡಿಟಿಂಗ್ ಒಂದು ಸ್ಕಿಲ್ಲು, ಅರ್ಥ ಆಯ್ತಾ? ಈ ರೀತಿ ನಿಮ್ಮ ಒಂದು ವಿಡಿಯೋದಲ್ಲಿ ಎಡಿಟಿಂಗ್ ಸ್ಕಿಲ್ ಆಗಿರ್ಬೋದು, ಅರ್ಥ ಆಯ್ತಾ? ನೀವು ತೋರಿಸೋ ವಿಧಾನ ಇರ್ಬೋದು, ನೀವು ಕತೆ ಹೇಳೋ ವಿಧಾನ ಇರ್ಬೋದು, ಅರ್ಥ ಆಯ್ತಾ? ಬೇರೆಯವ್ರದಕ್ಕಿಂತ ಟೋಟಲ್ ಏನೋ ಡಿಫ್ರೆಂಟ್ ಆಗಿ ಮಾಡ್ಕೊಂಡ್ ಬರ್ಬೇಕು. ಅವ್ರೇನೋ ಬಿಗ್ ಬಾಸ್ ಬಿಟ್ರೆ ನೀವು ಬಿಗ್ ಬಾಸ್ ಬಗ್ಗೆ ಹೇಳ್ಬಾರ್ದು, ನೀವು ಬಿಗ್ ಬಾಸ್ ಆಪೋಸಿಟ್ ಹೇಳೋದು ಏನೋ ಈ ರೀತಿ ಮಾಡ್ಬೇಕು. ಆಗ ಏನಾದ್ರು ಬಿಗ್ ಬಾಸ್ ತೊಗೊಂಡು ಕೂಡ ನೀವು ವಿಡಿಯೋ ನೋಡ್ತಾನೆ, ಈ ವ್ಯೂವರ್ಸ್ ಹಾಳಾಗೋಗಲ್ಲ. ಅಯ್ಯೋ ಇವ್ನು ಬಿಗ್ ಬಾಸ್ ಬಗ್ಗೆ ಹೆಂಗ್ ಹೇಳ್ತಾನೆ, ಇವ್ನು ನೋಡ್ರೆ ಬಿಗ್ ಬಾಸ್ ಬಗ್ಗೆ ಆಪೋಸಿಟ್ ಹೇಳ್ತಾನೆ, ಬರ ಇಲ್ಲೇ ನೋಡೋಣ ಅಂತ ಬರ್ತಾರೆ. ಹೋಗಿ ನೋಡ್ತೀರಾ ಇಲ್ವಾ? ನಾ ಹೇಳಿದ್ ಕರೆಕ್ಟಾ ತಪ್ಪಾ ಹೇಳಿ. ಈ ರೀತಿ ವಿಡಿಯೋ ಮಾಡ್ಬೇಕು ನೀವು. ನೀವೇನ್ ಮಾಡ್ತಿದ್ದೀರಾ, ಅವಳು ಬಿಗ್ ಬಾಸ್ ಬಗ್ಗೆ ಮಾಡಿದ್ರು, ನಾನು ಬಿಗ್ ಬಾಸ್ ಬಗ್ಗೆ, ಅವರು ಹಾಡು ಹೇಳ್ತಿದ್ರೆ ನಾನು ಹಾಡು ಹೇಳ್ತೀನಿ. ಇಲ್ಲೇನಾಗ್ತಿದೆ, ಇದೇ ಆಗ್ತಾ ಇರೋದು ನಮ್ಮಲ್ಲಿ ಕನ್ನಡದಲ್ಲಿ, ಇದಕ್ಕೆ ಹೇಳೋದು ಒಗ್ಗಟ್ಟಿಲ್ಲ ಅಂತ, ಅರ್ಥ ಆಯ್ತಾ? ಅದರಿಂದ ಹೇಳ್ತಾ ಇದೀನಿ, ನಿಮ್ಮ ಕ್ರಿಯೇಟಿವಿಟಿ ಕಡೆ ಗಮನ ಕೊಡಿ, ಏನೋ ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋ ಹಾಕಿ, ಪೇಷನ್ಸ್ ಇಂದ ವೇಟ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನೀವು ಒಬ್ಬ ಸಕ್ಸಸ್ಫುಲ್ ಯೂಟ್ಯೂಬರ್ ಆಗೇ ಆಗ್ತೀರಾ ಅಂತ ಹೇಳ್ತಾ ವಿಡಿಯೋ ಏನ್ ಮಾಡೋಣ.
ಓಕೆ ಪಾಪ, I hope ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಯಾವ್ದಾದ್ರೆ ಸಿಂಪಲ್ ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರಿ. ಇಷ್ಟು ಫ್ರೆಂಡ್ಸ್ ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬೆಲ್ಸ್ ಮತ್ತು ಕನ್ನಡ ಹೋಲ್ಸಿ ಇಲ್ಲಿ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.